ಎಲ್ಲ TET ಆಸ್ಪಿರೆಂಟ್ಸ್ಗೆ ಮೊದಲಿಗೆ ನಮಸ್ಕಾರ. ಈ ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ for the very first time ಯಾರೆಲ್ಲ ನಮ್ಮ ವಾಹಿನಿಯಿಂದ ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ಲೆಫ್ಟ್ ಸೈಡ್ನಲ್ಲಿ ಅಪ್ಕಮಿಂಗ್ TET examination ಏನಿದೆ ಡಿಸೆಂಬರ್ 7ನೇ ತಾರೀಕು ಕಂಡಕ್ಟ್ ಆಗುವಂಥದ್ದು, ಅದಕ್ಕೆ ಬೇಕಾದಂಥ ಕೆಲವೊಂದು ಸೂಕ್ತ ರೆಫರೆನ್ಸ್ ಬುಕ್ಸ್, ಪ್ರಾಡಕ್ಟ್ಸ್ ಲಿಂಕ್ ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ ನೀವು ಬೈ ಮಾಡ್ಬೋದು. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಯಾವ್ಯಾವ TET examination reference book ಸಾಧ್ಯವಿದೆಯೋ ಅವೆಲ್ಲ ಲಿಂಕ್ಸ್ ಕೊಟ್ಟಿದ್ದೀನಿ ನಾನು, ಅದನ್ನು ಕ್ಲಿಕ್ ಮಾಡಿ ನೀವು ಬೈ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ವಿಚಾರಕ್ಕೆ ಬರೋಣ. ಈಗಾಗಲೇ TET examination application date complete ಆಗಿದೆ, ಅಂದರೆ ಮುಗ್ದಿದೆ. ಈಗ ಡಿಸೆಂಬರ್ 7ನೇ ತಾರೀಕು ನಿಮಗೆ ಎಕ್ಸಾಮಿನೇಷನ್ ಇದು ಕಂಡಕ್ಟ್ ಆಗಿರುವಂಥದ್ದು, ಅದು ಅಫಿಷಿಯಲ್ ನೋಟಿಫಿಕೇಶನ್ ಇದೆ. ಸೊ ಈಗೇನಾಗಿದೆ, ಸಾಕಷ್ಟು ಜನ ಈಗ ಕಮೆಂಟ್ಸ್ ಮಾಡಿರುವಂಥದ್ದು, ಸೊ ಮೇಜರ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರ್ತಕ್ಕಂಥ ಟೈಮಲ್ಲಿ ಒಂದಷ್ಟು ಮಿಸ್ಟೇಕ್ಸ್ ಮಾಡಿದ್ವಿ, ಅದೇನಾದರೂ ರಿಸಲ್ಟ್ ನಂತರದಲ್ಲಿ ಸಮಸ್ಯೆ ಆಗ್ಬೋದು ನಮಗೆ, ಹಾಗೆ ಹೀಗೆ ಅಂತ ಈ ರೀತಿಯಾದಂಥ ಒಂದಷ್ಟು ಅವರೇ ಕನ್ಫ್ಯೂಸ್ ಮಾಡಿಕೊಂಡು ಒಂದಷ್ಟು ಹತಾಶರಾಗಿ ಗೊಂದಲ ಮಾಡ್ಕೊಂಡಿರುವಂಥದ್ದು. ಸೊ ದಯಮಾಡಿ ಇದು ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ, it is not a GPT or CET examination. ಅದು ಫಸ್ಟ್ ನಿಮ್ಮ ಮೈಂಡಲ್ಲಿ ಇರಬೇಕು. ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೊದಲನೇ ಪ್ರಾಬ್ಲಮ್ ಏನ್ ಮಾಡಿರ್ತಾರೆ ಅಂದ್ರೆ, ಸೊ ಮೋರ್ ದ್ಯಾನ್ ತುಂಬಾ ಜನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮಿಸ್ಟೇಕ್ಸ್ ಇನ್ ನೇಮ್ಸ್. ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸರ್ ನಾವು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ನೇಮ್ಸ್ ಅನ್ನ ಕೊಡಬೇಕಿತ್ತು, ಸ್ಮಾಲ್ ಲೆಟರ್ಸ್ ಅಲ್ಲಿ ಕೊಟ್ಬಿಟ್ಟಿದ್ವಿ, ಏನಾದ್ರು ಆಗುತ್ತಾ? ಖಂಡಿತವಾಗ್ಲೂ ಆ ಥರದ್ದು ಏನೂ ಸಮಸ್ಯೆ ಆಗಲ್ಲ. ಯಾಕಂದ್ರೆ ನೀವು ಅಲ್ಲೇ ಚೆಕ್ ಮಾಡ್ಬೋದು, ಅಲ್ಲೆಲ್ಲಿಯೂ ಕೂಡ ನಿಮ್ಮ ನೇಮ್ಸ್ ಕಾಲಮ್ ಅಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಅಂತ ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡಿಲ್ಲ ಅಲ್ಲಿ. ಸೊ ನಾನು ನಿಮ್ಗೆ ಅಥೆಂಟಿಕ್ ಆಗಿ ಹೇಳ್ತಾ ಇರೋದು, ತುಂಬಾ ಜನ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೊಬಿಡ್ತಾರೆ, ಏನಾದ್ರು ಆಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲ್ಲ, ನೀವು ಕ್ಯಾಪ್ಸಲ್ ಆದ್ರೂ ಕೊಡ್ಬೋದು, ಈವನ್ ಸ್ಮಾಲ್ ಲೆಟರ್ಸ್ ಆದ್ರೂ ಟೈಪ್ ಮಾಡಿದ್ರೆ ಅದೇನೂ ಸಮಸ್ಯೆ ಆಗಲ್ಲ. ಇದು ಮೊದಲನೇ ಪಾಯಿಂಟು. ಸೊ ಅದರ ಈಗ ಅದು ಏನು ನೀವು ವರಿ ಮಾಡ್ಕೊಂಡಿದ್ರಿ, ನೇಮ್ಸ್ ಏನಾದರೂ ಕ್ಯಾಪ್ಸಲ್ ಅಲ್ದೇನೆ ಸ್ಮಾಲ್ ಕೊಟ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಕೊಂಡು ದಯಮಾಡಿ ಅದರಿಂದ ಆಚೆಗೆ ಬಂದ್ಬಿಡಿ. So next mistakes in percentage. ಏನಾದರೂ ಪರ್ಸೆಂಟೇಜ್ ನೀವು ಎಂಟ್ರಿ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಒಂದು 3-4%, 4-5% ಅದು ವೇರಿಯೇಷನ್ ಆದರೂ ಅದೇನು ತುಂಬಾ ದೊಡ್ಡ ಮಟ್ಟದ ಸಮಸ್ಯೆ ನಿಮಗೆ ತಂದು ಒಡ್ಡಲ್ಲ, ಇಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಆಯ್ತಾ? ಇದು ಪ್ಯೂರ್ಲಿ is eligible exam ಆದ್ರಿಂದ ನಿಮ್ಮ ಯಾವ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡಲ್ಲ ಇಲ್ಲಿ. ಈವನ್ CET examination ಅಲ್ಲಿ ಮಾತ್ರ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ನೀವು ಸ್ಕ್ಯಾನ್ ಮಾಡಿರ್ತೀರೋ, ಸೊ ಅದನ್ನ ಆಫ್ಲೈನ್ ಅಲ್ಲಿ ಒಂದಷ್ಟು ಅಧಿಕಾರಿಗಳ ಮುಖಾಂತರವಾಗಿ SDA, FDA ಅಥವಾ ನಿಮ್ಮ ಸ್ಕೂಲ್ HMs ಕಡೆಯಿಂದ ಅವರು ವೆರಿಫಿಕೇಶನ್ ಟೈಮ್ ಬಂದಾಗ ಏನಾಗುತ್ತೆ, ಅವರು ಅಲ್ಲಿ ಎಲ್ಲವನ್ನ ಶೋ ಮಾಡಬೇಕಾಗತ್ತೆ. ಅಂದ್ರೆ ನೀವೇನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ಕ್ಯಾನ್ ಮಾಡಿದ್ರೆ ಆ ಡಾಕ್ಯುಮೆಂಟ್ಸ್. ಆದರೆ TET exam ಅಲ್ಲಿ ನೀವೇನು ಸ್ಕ್ಯಾನ್ ಮಾಡಿದ್ರ, ಇಲ್ಲಿ ಜಸ್ಟ್ ನಿಮ್ಮ ಫೋಟೋ ಸ್ಕ್ಯಾನ್ ಮಾಡಿರ್ತೀರ, ನಿಮ್ಮ ಸಿಗ್ನೇಚರ್ ಸ್ಕ್ಯಾನ್ ಮಾಡಿರ್ತೀರ. ಹಾಗಾಗಿ ತುಂಬಾ ತಲೆ ಕೆಡಿಸ್ಕೊಂಡು ಏನೋ ಆಗ್ಬಿಡುತ್ತೆ ಅಂತಕ್ಕಂಥ ಆತಂಕಕ್ಕೆ ಒಳಗಾಗಬೇಡಿ. Exam days are very near. ನಿಮ್ಮ ಫೋಕಸ್ ಏನಿದ್ರು ನಿಮ್ಮ ಎಕ್ಸಾಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ, that is very important. So next medium of instructions. ಇಲ್ಲಿ ತುಂಬಾ ಜನ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರುತ್ತೆ. ಆದ್ರೆ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡ್ಬಿಡ್ತಾರೆ. ಅದನ್ನು ಸಾಕಷ್ಟು ಕಮೆಂಟ್ಸ್ ಮಾಡಿದ್ರು ನನಗೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಇದಕ್ಕೆ ಸಂಬಂಧಪಟ್ಟಾಗ ಹಾಗೆ ಹೇಗೆ ಅಂತ. ಸೊ ನೀವು ಲ್ಯಾಂಗ್ವೇಜ್ನ ಯಾವುದೇ ಆಯ್ಕೆ ಮಾಡ್ಕೊಂಡ್ರು, ಸೊ ಅಕಾರ್ಡಿಂಗ್ ಟು ಮೀ, ನಾನು ಒಂದಷ್ಟು ಜನ ಕೇಳಿ ಮಾಹಿತಿ ಪಡ್ಕೊಂಡಿದ್ದೀನಿ ನಾನು.
ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸ್, ನೀವು ಯಾವ ಭಾಷೆಯಲ್ಲಿ TET ಪರೀಕ್ಷೆಯನ್ನು ಬರೀಬೇಕು ಅಂತ ಅನ್ಕೊಂಡಿದ್ರೋ ಅಲ್ಲಿ ನೀವು ಕನ್ನಡವನ್ನು ಆಯ್ಕೆ ಮಾಡಿದ್ರೆ ಕನ್ನಡದಲ್ಲೇ ಬರುತ್ತೆ ಪೇಪರ್ ನಿಮಗೆ. ಅಥವಾ ನೀವು ಇಂಗ್ಲೀಷ್ ಬರ್ತೀವಿ ಅಂತ ಆಯ್ಕೆ ಮಾಡ್ಕೊಂಡಿದ್ರೆ ಇಂಗ್ಲೀಷಲ್ಲೇ ಬರಲಿಕ್ಕೆ ಅವಕಾಶ ಇದೆ. ಅಂದರೆ ಈ ಲ್ಯಾಂಗ್ವೇಜನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಟೈಮಲ್ಲಿ ಮಿಸ್ಟೇಕ್ಸ್ ಮಾಡಿದ್ರು ಕೂಡ ಈ ಭಾಷಾ ಮಾಧ್ಯಮ ಇದೆಯಲ್ಲ, ನೀವು ಯಾವ ಒಂದು ಮಾಧ್ಯಮದಲ್ಲಿ ಎಕ್ಸಾಮನ್ನು ಬರೀತೀರ ಆ ಒಂದು ಭಾಷಾ ಮಾಧ್ಯಮವನ್ನು ಅಲ್ಲಿ ಸರಿಯಾಗಿ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಅದು, ಆಯ್ತಾ? ಹಂಗಾಗಿ ವರಿ ಮಾಡ್ಕೊಳ್ಬೇಡಿ. ಇನ್ನು next year of passing. Usually ಎಲ್ಲ ಮುಂಚೆ B.Ed 10 month scheme ಇತ್ತು. ಅವಾಗೆಲ್ಲ ನೀವು ಜನವರಿಯಲ್ಲಿ ಅಡ್ಮಿಷನ್ ಆಯಿತು ಅಂದರೆ ಡಿಸೆಂಬರ್ಗೆಲ್ಲ ಕಂಪ್ಲೀಟ್ ಅದು. ಸೊ ಅವಾಗ ಇಯರ್ ಆಫ್ ಪಾಸಿಂಗ್ ಏನು, ನೀವು ಅಡ್ಮಿಷನ್ ಆಗಿರೋದು ಜನವರಿ 2014 ಅಂತ ಅನ್ಕೊಳ್ಳಿ, ನಿಮ್ಮ ಇಯರ್ ಆಫ್ ಪಾಸಿಂಗ್ ಕೂಡ ಡಿಸೆಂಬರ್ 2014. ನಾನು 10 ಮಂತ್ ಸ್ಕೀಮಲ್ಲಿ ಹೇಳ್ತಾ ಇರುವಂಥದ್ದು. ಅಥವಾ ಅಲ್ಲಿ ಒಂದು ವರ್ಷ 2 ವರ್ಷ ಆ ಕಡೆ ಈ ಕಡೆ ಆದರೂ ಅದೇನು ತುಂಬ ದೊಡ್ಡ ಮಟ್ಟದ ಪ್ರಾಬ್ಲಮ್ ಆಗುತ್ತೆ ಅಂತ ಏನು ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನಿಮಗೆ GPT examination ಬರೀಬೇಕು ಅಂತಂದರೆ ಟೀಚರ್ ಎಕ್ಸಾಮ್ಸನ್ನು TET eligible ಸರ್ಟಿಫಿಕೇಟ್ಸಲ್ಲಿ ಅಂದರೆ ನೀವು ಅರ್ಹತೆ ಆಗಿರ್ಲಿಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ ಬೇಕಷ್ಟೇ, ನಿಮಗೆ ಆ ದಾಖಲೆ ಬೇಕು, ಅದೊಂದು ಪ್ರಮಾಣ ಪತ್ರ ಇದ್ರೆ ಸಾಕು. ಅಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಸು ನಾನು ಅವಾಗಲೇ ಹೇಳದ್ನಲ್ಲ, ನೇಮ್ಸಲ್ಲಿ ಮಾಡಿದರೆ ಪರ್ಸೆಂಟೇಜಲ್ಲಿ ಆ ಕಡೆ ಈ ಕಡೆ ಇದ್ರೆ ಅವೆಲ್ಲವನ್ನ ನೀವು ತಲೆಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಎಲಿಜಿಬಲ್ ಆಗಿದ್ರ, ಪ್ರಮಾಣ ಪತ್ರ ಇದೆಯಾ, ಸೊ that's enough. ಅದು ಬೇಕಾಗಿರುವಂಥದ್ದು. ಇಯರ್ ಆಫ್ ಪಾಸಿಂಗು ಅದ್ರ ಬಗ್ಗೆ ಹೇಳಿದ್ದೀನಿ ಈಗ. ಅದು ಆ ಕಡೆ ಈ ಕಡೆ ಆದ್ರೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಗಾಗಲ್ಲ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ತುಂಬಾ ಜನ ಸರ್ ಎಕ್ಸಾಮಿನೇಷನ್ ಆದ್ರೂ ಪೋಸ್ಟ್ಪೋನ್ ಆಗ್ಬಿಡುತ್ತಾ, ಟೈಮ್ ತುಂಬಾ ಕಡಿಮೆ ಆಗ್ಬಿಡ್ತಾರೆ, ಡ್ಯೂರೇಷನ್, ಹೇಗೆ ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಸಾಧ್ಯ ಅಂತ. ನಾನು ಈಗಾಗಲೇ ಈ TET examination notification ಆಗ್ಲಿಕ್ಕಿಂತ ಮುಂಚೆ ತುಂಬಾ ಸಲ ಹೇಳಿದೆ ನಾನು, ಯಾವುದೇ ಕಾರಣಕ್ಕೂ ಯಾವುದೇ ಎಕ್ಸಾಮ್ ಆಗಲಿ, whether it is eligible examination or ನಿಮಗೆ CT examination, notification ಆದ ನಂತರದಲ್ಲಿ ಓದ್ತೀವಿ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಡೆಸ್ಟಿನೇಷನ್ ರೀಚ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಅನ್ಕೊಂಡಿದ್ದನ್ನ ಅಚೀವ್ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗಲ್ಲ. ಹಾಗಾಗಿ ಸೊ TET examination ನೋಟಿಫಿಕೇಶನ್ಗೂ ಮುಂಚೆನೆ ಯಾರೆಲ್ಲ ಅವರ ಸಿದ್ಧತೆಯನ್ನ ಮಾಡಲಿಕ್ಕೆ ಆರಂಭ ಮಾಡಿದ್ರು ಅವ್ರಿಗೆಲ್ಲ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ ಈ ಒಂದು ಟೈಮು. ಈ ಕ್ರೂಷಿಯಲ್ ಟೈಮ್ ಏನಿದೆ ಈ ಟೈಮಲ್ಲಿ ರಿವಿಷನ್ ಮಾಡ್ಕೊಳ್ಬೇಕು. ಯಾವಾಗಲೂ ನೋಟಿಫಿಕೇಶನ್ ಆದ್ಮೇಲೆ ಓದ್ತೀವಿ ಅಂದ್ರೆ ಆಗಲ್ಲ. ಸೊ ನೋಟಿಫಿಕೇಶನ್ ಆದ ನಂತರದಲ್ಲೂ ಓದ್ಬೋದು, ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಒಂದು ಟೈಮ್ ಟೇಬಲ್ ಅನ್ನ ನಿಮ್ಮ ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಬೇಕು. ಸೊ ನೀವು ಹೇಗೆಗೋ ಓದ್ಬಿಟ್ಟು ಸಿಲೆಬಸ್ ಮುಗಿಸ್ತೀವಿ ಅಂದ್ರೆ ಅವೆಲ್ಲ ಇಂಪಾಸಿಬಲ್, ಸಾಧ್ಯ ಆಗಲ್ಲ ಅದು. ಸೊ ನೀವು ಯಾವ ಟೈಮಲ್ಲಿ ಕಂಫರ್ಟಬಲ್ ಆಗಿ ಓದ್ಲಿಕ್ಕೆ ಸಾಧ್ಯ ಆಗುತ್ತೋ ಆ ಒಂದು ಟೈಮನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು, ಆಯ್ತಾ? ಹಾಗಾಗಿ ನಾನು ಹೇಳಿದ್ನಲ್ಲ, ಭಾಳ ಈಸಿಯೆಸ್ಟ್ ವೇ ಅಂದರೆ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನ ಸರಿಯಾದ ರೀತಿಯಲ್ಲಿ ಒಂದು ಆಯ್ಕೆಯನ್ನು ಬಿಡದೆ, ಈಗ ಒಂದು ಪ್ರಶ್ನೆಗೆ 4 ಆಯ್ಕೆ ಅಂದ್ರೆ ಆ 4 ಆಯ್ಕೆಗಳ ವಿವರಣೆಯನ್ನು ತಿಳ್ಕೊಳ್ಳಿ ನೀವು. ಖಂಡಿತವಾಗ್ಲೂ ಅವಾಗ ಕ್ವಶನ್ಸ್ನ ಅವರು ಆ ಕಡೆ ಈ ಕಡೆ ಹೇಗೆ ಕೇಳಿದ್ರು ನೀವು ಅದನ್ನ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ವೇನಲ್ಲಿ ಓದೋ ಪ್ರಯತ್ನ ಮಾಡಬೇಕು ಈ ಒಂದು ಟೈಮಲ್ಲಿ ಹೇಳೋದು. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ, ಸರ್ 23ನೇ ತಾರೀಕಲ್ಲಿ ಎಕ್ಸಾಮ್ ಕಾಲ್ಫರ್ ಮಾಡಿದವರು, ಸಾರಿ ಇದು ಅಪ್ಲಿಕೇಶನ್ ಕಾಲ್ಫರ್ ಮಾಡಿದ್ದವರು ಆನ್ಲೈನ್ ಪ್ರಾಸೆಸ್ಗೆ ಈಗ 9ನೇ ತಾರೀಕಲ್ಲಿ ಅದು ಅಪ್ಲಿಕೇಶನ್ ಎಂಡ್ ಆಗಿದೆ. ಡಿಸೆಂಬರ್ 7 ಅಂತ ಎಕ್ಸಾಮ್ ಡೇಟ್ಸ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ನೋಟಿಫಿಕೇಶನ್ಲಿ. ಸೊ ಹಾರ್ಡ್ಲಿ ನಮಗೇನು 2 ತಿಂಗಳು ಟೈಮ್ ಇಲ್ವಲ್ಲ, ಸೊ ಹೆಂಗೆ ಅಂತ. ಸೊ ಇಲ್ಲಿ ಡಿಪಾರ್ಟ್ಮೆಂಟ್ ಅವರು ಎಕ್ಸಾಮಿನೇಷನ್ ಪೋಸ್ಟ್ಪೋನ್ಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಅವ್ರ ಕಡೆಯಿಂದ ಯಾವುದೇ ರೀತಿ ಅಧಿಕೃತ ಮಾಹಿತಿಗಳು ಇಲ್ಲಿ ಬಂದಿರೋದಿಲ್ಲ. ಆಮೇಲೆ ಅವರಿಷ್ಟ ಅದು. ಈಗ I think ಇವತ್ತು ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಕಾಲ್ಫರ್ ಮಾಡ್ಬೋದು, ವಿತಿನ್ 1 ಮಂತ್ ಕೂಡ ಎಕ್ಸಾಮ್ ಕಾಲ್ಫರ್ ಮಾಡ್ಬೋದು. ಅದಕ್ಕೆ ಅಂದರೆ ಈ ಡ್ಯೂರೇಷನ್ ಟೈಮ್ ಏನಪ್ಪಾ ಅಂದರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊಡ್ತಕ್ಕಂಥ ಟೈಮ್ ಅದು. ಓದಲಿಕ್ಕೆ ನಾವು ಇಷ್ಟೇ ತಿಂಗಳು ಕೊಡಬೇಕು ಅಂತಕ್ಕಂಥದ್ದು ಏನಿಲ್ಲ ಅಲ್ಲಿ. ಯಾಕೆಂದರೆ ಯಾರಾದರೂ ನಾವು ಮೈಂಡಲ್ಲಿ ಒಂದು ಗೋಲ್ ಸೆಟ್ ಮಾಡ್ಕೊಂಡು ಹೀಗಾಗಬೇಕು ಅಂತ ಅನ್ಕೊಂಡಾಗ ಡಿಪಾರ್ಟ್ಮೆಂಟ್ ಅವ್ರು ಟೈಮ್ ಕೊಡ್ತಾರೆ ಅಂತ ಯಾವತ್ತೂ ಭಾವಿಸ್ಕೊಳ್ಬಾರ್ದು, ಅನ್ಕೊಳ್ಬಾರ್ದು. ಅದು ಅಪ್ಲಿಕೇಶನ್ ಪ್ರಾಸೆಸ್ ಮತ್ತು DD pay ಮಾಡಲಿಕ್ಕೆ, ಫೀಸ್ ಪೇ ಮಾಡಲಿಕ್ಕೆ ಅವರು ಒಂದು ಟೈಮ್ ಬೌಂಡಿಂಗ್ ಅಂತ ಕೊಟ್ಟಿರ್ತಾರೆ ಅವರು. ಯಾವುದೇ ಅಪ್ಲಿಕೇಶನ್ ಕರೆದ್ರು ಅಷ್ಟೇ. ಆ್ಯಕ್ಚುಲಾಗಿ ಸೊ 1 ತಿಂಗಳು, 1.5 ತಿಂಗಳು, 2 ತಿಂಗಳು ಇದ್ದಿರುತ್ತೆ. ಬಟ್ TET ಎಕ್ಸಾಮ್ಗೆ ನಾವು 2 ತಿಂಗಳೇ ಟೈಮ್ ಬೇಕು ಅಥವಾ 2.5 ತಿಂಗಳು ಟೈಮ್ ಬೇಕು ಅಭ್ಯಾಸ ಮಾಡಲಿಕ್ಕೆ ಅಂತ ಅನ್ಕೊಳ್ಳೋದು ತುಂಬ ದೊಡ್ಡ ತಪ್ಪದು. ಅದು ಇಲಾಖೆಗೆ ಬಿಟ್ಟಂತ ನಿರ್ಧಾರ ಅದು. ಅವ್ರು ಬೇಕಾದ್ರೆ 1 ತಿಂಗಳೊಳಗಡೆ ಎಕ್ಸಾಮ್ ಕಂಡಕ್ಟ್ ಮಾಡ್ಬೋದು. ಆಮೇಲೆ ಈ ವರ್ಷದ್ದು ಆ್ಯಕ್ಚುಲಿ ನಿಮಗೆ ಏಪ್ರಿಲ್ಗೆ, ಸೊ ಲಾಸ್ಟ್ ಏಪ್ರಿಲ್ ಮಂತಲ್ಲಿ ನೋಟಿಫಿಕೇಶನ್ ಆಗಬೇಕಿತ್ತು, ತುಂಬ ಲೇಟು, it's too late ಈ ವರ್ಷ ನಿಮಗೆ ಅಪ್ಲಿಕೇಶನ್ ಕಾಲ್ಫರ್ ಮಾಡಿರೋದು. ಹಾಗಾಗಿ ಇವೆಲ್ಲ ವಿಚಾರಗಳಿದೆ. ಹಾಗಾಗಿ ದಯಮಾಡಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕಾಗಿರ್ತಕ್ಕಂಥ ಟೈಮಲ್ಲಿ ಒಂದಷ್ಟು ತಪ್ಪುಗಳನ್ನು ಮಾಡಿದ್ರೋ ದಯಮಾಡಿ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಲ್ಲಿ. ಹಾಗಾಗಿ ನೀವು ಎಲಿಜಿಬಲ್ ಆಗಬೇಕು. ಇದು ಒಂದು ಅರ್ಹತಾ ಪರೀಕ್ಷೆ ಆದ್ರಿಂದ ತುಂಬ ಕಠಿಣವಾಗಿ ಏನು ಎಲ್ಲ ಏನು ವೆರಿಫಿಕೇಶನ್ ಮಾಡ್ತಾ ಕೂತ್ಕೊಳ್ಳಲ್ಲ ಅವರು. CET ಎಕ್ಸಾಮಲ್ಲಿ ನಿಮ್ಮ 1:2 ಬಂದಾಗ ನಿಮ್ಮನ್ನು ಸೆಂಟರ್ ಕರೆಸ್ಕೊಂಡು ವೆರಿಫಿಕೇಶನ್ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಏನು ಪರಿಶೀಲನೆಯನ್ನು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇಲ್ಲಿ ನಡೆಯಲ್ಲ ಅಲ್ಲಿ. ಹಾಗಾಗಿ ಅವೆಲ್ಲವನ್ನ ಮರೆತುಬಿಟ್ಟು ಅದರಿಂದ ಆ ಯೋಚನೆಯಿಂದ ಆಚೆಗೆ ಬಂದು ಎಕ್ಸಾಮ್ ಡೇಟ್ ಏನಿದೆ ಸೊ ದಯಮಾಡಿ ಅದನ್ನ ನೀವು ತಿಳ್ಕೊಂಡು ನಿಮ್ಮ ಅಭ್ಯಾಸವನ್ನು ಇನ್ನೂ ಚುರುಕಾಗಿ ನೀವು ಮಾಡೋ ಪ್ರಯತ್ನ ಮಾಡಿ. ಯಾಕಂದರೆ ಆ ಸ್ಟ್ರೆಸ್ಸಿಂದ ಹೊರಗಡೆ ಬನ್ನಿ, ಏನಾದರೂ ಆಗ್ಬಿಡುತ್ತೆ ಹಾಗೆ ಅಂತ ಆ ರೀತಿಯ ಏನೂ ಸಮಸ್ಯೆಗಳಾಗಲ್ಲ. ನಿಮ್ಮ ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿ, ಪೋಸ್ಟ್ಪೋನ್ ಬಗ್ಗೆ ದಯಮಾಡಿ ತಲೆ ಕೆಡಿಸ್ಕೊಳ್ಬೇಡಿ. ಯಾವ ಪೋಸ್ಟ್ಪೋನ್ ಆಗಲ್ಲ ನನ್ನ ಪ್ರಕಾರವಾಗಿ. ಡಿಸೆಂಬರ್ 7 ಆ ಡೇಟಿಗೆ ಫಿಕ್ಸ್ ಆಗಿ ನಿಮ್ಮ ಅಭ್ಯಾಸವನ್ನು ಒಂದು ಒಳ್ಳೆ ಟೈಮ್ ಫಾರ್ಮ್ಯಾಟ್ ಹಾಕೊಂಡು ನೀವು ಪ್ರಿಪ್ರೇಷನ್ ಮಾಡಿ. ಹಾಗಾಗಿ ತುಂಬ ಜನಕ್ಕೆ ಇದು ಹೇಳಬೇಕಿತ್ತು ನಾನು, ಒಂಚೂರು ಇನ್ಫಾರ್ಮೇಷನ್ ಕನ್ವೆ ಆಗಲಿ ಅಂತ ನನ್ನ ವಾಹಿನಿಯಿಂದ ಮಾಡಿದ್ದು. ಸೊ ಧನ್ಯವಾದ. ಈ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much. ಇದರಿಂದ ಆಚೆ ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ಎಲ್ಲ ಕಮೆಂಟ್ಸನ್ನು ನೋಡಿಕೊಂಡು ಇಮಿಡಿಯೇಟ್ ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. Thank you so much.